ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha ಅಡುಗೆ ಮನೆ. ಇಲ್ಲಿ ನೋಡಿ, ನಾನು ಇವತ್ತೊಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನು ಅಂದರೆ ಹಸಿಟ್ಟು ಮಿದುಕಿ ಅಂತಾರಲ್ವ, ಅದನ್ನು ಮಾಡಲಿಕ್ಕೆ ನಾ ಇಲ್ಲಿ ಈ ಗ್ಲಾಸಲ್ಲೇ ಒಂದು 3 ಗ್ಲಾಸ್ ಆಗುವಷ್ಟು ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟು ಬೆಲ್ಲ, ಇದು ಶುಂಠಿ ಏಲಕ್ಕಿ ಪುಡಿ, ಹುರ್ಕಡ್ಲೆ ಪುಡಿ, ಪುಟಾಣಿ ಅಂತಾರಲ್ವ ಅದರದ್ದು, ಕೊಬ್ಬರಿ, ಇದು 2ರಿಂದ ಒಂದು 3 ಬಟ್ಲು ತೊಗೊಂಡಿದ್ದೀನಿ. ತುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಜ್ಜೆ ಹಿಟ್ಟು ಕಲ್ಸ್ಕೊಂಡು ಬರೋಣ. ಕಲ್ಸ್ಕೊಳ್ಳೋಕ್ಕೆ ನೀರು ತೊಗೊಂಡಿದ್ದೀನಿ, ಈಗ ಕಲ್ಸ್ಕೊಂಡು ಬರೋಣ. ನೋಡಿ, ನಾವೇನು ಹಿಟ್ಟು ತೊಗೊಂಡಿದ್ವಲ್ವ ಸಜ್ಜೆ ಹಿಟ್ಟು, ಅದನ್ನು ಇದರಲ್ಲಿ ಹಾಕಿದ್ದೀನಿ. ಇವಾಗ ಇದಕ್ಕೆ ಬಂದು ಏನು ಬಿಸಿನೀರೇನು ಹಾಕಬೇಕಾಗಿಲ್ಲ ಫ್ರೆಂಡ್ಸ್, ತಣ್ಣೀರೇ ಹಾಕ್ಕೊಂಡು ಕಲ್ಸ್ಕೋಬೇಕು. ಬರೀ ಹಿಟ್ಟು ತಣ್ಣೀರು ಅಷ್ಟೇ ಹಾಕ್ಕೊಂಡು ಕಲ್ಸ್ಕೋಬೇಕು. ನೋಡಿ, ಈ ಥರ ಕಲ್ಸ್ಕೋಬೇಕು. ಚಪಾತಿ ಹಿಟ್ಟು ಕಲ್ಸ್ಕೊತಿಲ್ವಲ್ಲ, ಆ ರೀತಿ ಕಲ್ಸ್ಕೋಬೇಕು. ಕಲ್ಸ್ಕೊಂಡು ಇದನ್ನು ಕಡುಬು ಮಾಡಬೇಕು. ನೋಡಿ, ಈ ಥರ ಕಲ್ಸ್ಕೊಂಡಿದ್ದೀನಿ. ಇದನ್ನು ಇವಾಗ ಕಡುಬು ಆಕಾರದಲ್ಲಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ರೌಂಡ್ ಮಾಡಿ ಈ ಥರ ಮಾಡ್ಕೋಬೇಕು. ಇದನ್ನು ಇವಾಗ ಎಲ್ಲದೂ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾವೇನು ಹಿಟ್ಟು ಕಲ್ಸ್ಕೊಂಡಿದ್ವಲ್ವ, ಅದರಲ್ಲಿ ಈಗ ಈ ಥರ 4 ಕಡುಬು ಆಗಿದ್ದಾವೆ. ಇದನ್ನು ಇವಾಗ ಹಿಂಗೆ ಸ್ಟೀಮರ್ ಇರುತ್ತಲ್ಲ, ಇದರೊಳಗೆ ಇಟ್ಕೊಳ್ಳೋಣ. ಇದನ್ನು ಇವಾಗ ಕುಕ್ಕರ್ ಸಿಟಿ ಹೊಡೆಸ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಈ ಥರ ಇಟ್ಟು ನಾ ಇಲ್ಲಿ ನೋಡಿ ಕುಕ್ಕರ್ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಕೆಳಗಡೆ ನೀರು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಹಾಕಿ ಒಳಗಡೆ ಹಿಂಗಿಟ್ಟು ಇಲ್ಲಿ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ಈ ಥರ ಲಿಡ್ ಕ್ಲೋಸ್ ಮಾಡಿ ಇದಕ್ಕೆ ಒಂದು 4ರಿಂದ 5 ಸಿಟಿ ಹೊಡೆಸ್ಕೊಂಡು ಬರೋಣ. ಇಲ್ಲಿ ನೋಡಿ, ನಾವೇನು ಕುಕ್ಕರ್ ಇಟ್ಕೊಂಡಿದ್ವಲ್ವ, ಅದು ಸಿಟಿ ಹೊಡೆದು ಆಗಿದೆ. ಈ ಥರ ತಕ್ಕೊಂಡು ಬಂದಿದ್ದೀನಿ ಒಂದು ಪ್ಲೇಟಲ್ಲಿ. ಅದನ್ನ ಇವಾಗ ಇದರಲ್ಲಿ ಹಾಕೋಣ. ಇದನ್ನ ಇವಾಗ ಚೆನ್ನಾಗಿ ನಾದ್ಕೋಬೇಕು. ಇದಕ್ಕೆ ಇವಾಗ ಬೆಲ್ಲ ಹುರ್ಕಡ್ಲೆ ಹಿಟ್ಟು ಬೇಕು. ಅದು ಬೆಲ್ಲ ಫುಲ್ಲು ಸಣ್ಣ ಆಗ್ಬೇಕಲ್ವಾ, ಅದಕ್ಕೆ ಹುರ್ಕಡ್ಲೆ ಹಿಟ್ಟು ಬೆಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೊಂಡು ಬರೋಣ.
ಇಲ್ಲಿ ನೋಡಿ, ಈ ಬೆಲ್ಲ ಹುರ್ಕಡ್ಲೆ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನ ಇವಾಗ ಎರಡು ಮಿಕ್ಸಿ ಮಾಡ್ಕೊಂಡು ಬರೋಣ. ಯಾಕಂದರೆ ಇದು ಫುಲ್ಲು ಸಣ್ಣ ಪುಡಿ ಆಗಬೇಕು. ಅದಕ್ಕೇನೆ ಪುಡಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದರೆ ಸಣ್ಣಗೆ ಪುಡಿ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಬೇಯಿಸಿ ನಾದ್ಕೋಬೇಕು. ಏನಾದರೂ ತೊಗೊಂಡು ಕುಟ್ಕೊಂಡಾದರೂ ನೀವು ನಾದ್ಕೋಬೋದು. ಇದಕ್ಕೆ ಇವಾಗ ಈ ಮಿಕ್ಸಿ ಮಾಡ್ಕೊಂಡು ಬಂದಿದ್ವಲ್ವ ಬೆಲ್ಲದ ಪುಡಿ, ಹುರ್ಕಡ್ಲೆ ಪುಡಿ, ಅದನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ನಾವು ಬೆಲ್ಲ ಮತ್ತು ಹುರ್ಕಡ್ಲೆ ಮಿಕ್ಸಿ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಂಡು ಹೀಗೆ ನಾದ್ಕೋಬೇಕು. ಈಗ ಚೆನ್ನಾಗಿ ಅದು ಮೆತ್ತಗಾಗೋವರೆಗೂ ನಾದ್ಕೋಬೇಕು. ನೋಡಿ, ಈ ಥರ ಮೆತ್ತಗೆ ನಾದ್ಕೋಬೇಕು. ಅದರಲ್ಲಿ ಒಂಚೂರು ಗಂಟಿರಬಾರ್ದು, ಆ ಥರ ನಾದ್ಕೋಬೇಕು. ಅದಕ್ಕೆ ಇವಾಗ ಸ್ವಲ್ಪ ಕೊಬ್ಬರಿ ಹಾಕೊಳ್ಳೋಣ. ಇಲ್ಲಿ ನೋಡಿ, ಶುಂಠಿ ಏಲಕ್ಕಿ ಪುಡಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಅದಕ್ಕೆ ಇವಾಗ ಸ್ವಲ್ಪ ಹುರ್ಕಡ್ಲೆ ಹಿಟ್ಟು ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಇವಾಗ ಇದಕ್ಕೆ ಕೊಬ್ಬರಿ ಹಚ್ಚೋಣ. ಇಲ್ಲಿ ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಇದಕ್ಕೆ ಕೊಬ್ಬರಿ ಹಚ್ಚಬೇಕು. ಈ ಥರ ಎಲ್ಲ ಉಂಡೆಗಳಿಗೂ ಕೊಬ್ಬರಿ ಹಚ್ಕೊಂಡು ಇಟ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಥರ ಎಲ್ಲ ಉಂಡೆಗಳಿಗೂ ಕೊಬ್ಬರಿ ಹಚ್ಕೊಂಡಿದ್ದು ಆಗಿದೆ. ಈಗ ನಮ್ಮದು ಹಸಿಟ್ಟು ಮಿದುಕಿ ಅಂತಾರೆ ಹೇಳ್ತಾರಲ್ವ, ಅದು ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ. ನೀವು ಇದನ್ನು ಯಾವ ಭಾಷೆ, ಯಾವ ಹೆಸರಿನಿಂದ ಕರಿತೀರಾ ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಪ್ಲೀಸ್ ವಿಡಿಯೋಗೂ ಒಂದು ಲೈಕ್ ಕೊಡಿ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಗೌರಿ ಹಬ್ಬಕ್ಕೆ ಮತ್ತು ನಾಗರ ಪಂಚಮಿ ಹಬ್ಬಕ್ಕೆ ಮಾಡ್ತಾರೆ. ನಿಮ್ಮ ಕಡೆ ಯಾವ ಹಬ್ಬಕ್ಕೆ ಮಾಡ್ತಾರ ಅಂತೇಳಿ ತಿಳಿಸೋದನ್ನು ಮರಿಬೇಡಿ. ಬೇಡ, ಅದನ್ನೇ ತೋರಿಸ್ ಮೊದಲು. ನೋಡಿ, ಈ ಥರ ನಮ್ಮದು ಹಸಿಟ್ಟು ಅಥವಾ ಮಿದುಕಿ ರೆಡಿಯಾಗಿದೆ.
ಇಲ್ಲಿ ನೋಡಿ, ಇದ್ರ ಜೊತೆಗೆ ಬಂದು ಕಾಂಬಿನೇಷನ್ನು ಚವಳೆಕಾಯಿ ಇಲ್ಲ ಅಥವಾ ನಿಮ್ಗೆ ಯಾವ್ದು ಇಷ್ಟ ಪಲ್ಯ, ನಿಮ್ಮ ಇಷ್ಟದ ಪಲ್ಯನ ಅಥವಾ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಳ್ಳಿ. ಈ ಮಿದುಕಿ ಅಥವಾ ಹಸಿಟ್ಟು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Thank you for watching, friends. Sorry, ಸ್ವಲ್ಪ ಮಿಡಲ್ಲಾಗಿ ವಾಯ್ಸ್ ಬೇರೆ ವಾಯ್ಸ್ ಬಂದಿದೆ.